ಸಿದ್ಧ ಬೇರೆ ಅಲ್ಲ, ಮಹಾದೇವ ಬೇರೆ ಅಲ್ಲ ಅನ್ನುವಂಥ ಒಂದು ಏನ್ ಅದ ಅಲ್ಲ, ಅದು ನಿಮ್ಮಲ್ಲಿ ಎದ್ದು ಕಾಣ್ತದ. ಅಂದ್ರ ನಮ್ಮ ಊರೊಳಗ ಭೂತಾಸಿದ್ದಿರ್ಲಿ, ಪಾಂಡುರಂಗ ಇರ್ಲಿ, ಆಮೇಲೆ ಮಹಾದೇವ ಇರ್ಲಿ, ಎಲ್ಲಾನು ಒಬ್ಬನೇ ಅದನ್ರಿ. ಆದ್ರೆ ನಾವು ಎಲ್ಲರನ್ನೂ ಏನ್ ಮಾಡ್ತೀವಿ ಅಂತ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಭಕ್ತಿಯಿಂದ ಮಾಡ್ತೀವಿ ಅನ್ನೋ ಆ ಒಂದು ಇದು ಅದಲ್ಲ ನಿಮ್ಮ ಮನಸ್ಸಿನೊಳಗ, ಅದು ಬಹಳ ದೊಡ್ಡದು. ಯಾಕಂತಂದ್ರ ಮಹಾದೇವ ಈಗ ಒಂದು ತಿಂಗಳಿಂದ ಪುರಾಣ ನಡ್ದದಲ್ಲಿ, ತಾವೆಲ್ಲ ಬರ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಆದ್ರೆ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂತಂದ್ರೆ, ಹಾಲು ಮತ ಅನ್ನುವಂಥದ್ದು ಸಾಮಾನ್ಯವಾದದ್ದಲ್ಲ ಅದು. ನಾನು ಇಲ್ಲಿ ಜಾತಿ ಧರ್ಮ ಮತದ್ರ ಬಗ್ಗೆ ಮಾತಾಡಲ್ಲ. ಯಾಕಂತಂದ್ರ ನಮ್ಮದು ಒಂದೇ ಮತ, ನಮ್ದು ಒಂದೇ ಧರ್ಮ ಅಂತ ನಾವು ನಡ್ಕೋಬೇಕು. ಒಂದು ಇತಿಹಾಸ ಸ್ವಲ್ಪ ಹೇಳ್ತೀನಿ ನಿಮಗ. ಹಾಲು ಮತ ಅಂತಂದ್ರ ಹಾಲು ಮತದೊಳಗ ಹುಟ್ಟಿರುವಂತಹ ಎಷ್ಟೋ ಜನ ಸಂತರು ಶರಣಿಯರು ಆಗಿ ಹೋಗ್ಯಾರ. ನಿಮ್ಗೆ ತಿಳಿದದೋ ಇಲ್ಲೋ ಗೊತ್ತಿಲ್ಲ. ಸಜ್ಜಲಗುಡ್ಡದೊಳಗ ಶರಣಮ್ಮ ಅಂತ ಆಗಿ ಹೋದ್ರು. ಸಜ್ಜಲಗುಡ್ಡದೊಳಗ ಶರಣಮ್ಮ ಅಂತ ಆಗಿ ಹೋದ್ರು ಒಬ್ಬ ತಾಯಿ ಈಕಿ. ಆ ತಾಯಿಗೆ ಪಂಚಪೀಠಾಧೀಶ್ವರರು ಏನ್ ಮಾಡ್ತಿದ್ರು ಅಂತಂದ್ರೆ ಸಾಷ್ಟಾಂಗ ಹಾಕ್ತಿದ್ರು. ಪಂಚಪೀಠದ ಸ್ವಾಮಿಗಳು ಏನ್ ಮಾಡ್ತಿದ್ರು? ಸಾಷ್ಟಾಂಗ ಹಾಕ್ತಿದ್ರು. ಯಾಕೆ ಹಾಕ್ತಿದ್ರು ಅಂತಂದ್ರ, ನಾನು ಹಾಲು ಮತದವಳಾಗಿದ್ರು ಕೂಡ ನನ್ನ ಅಂಗೈಯೊಳಗ ಲಿಂಗ ಅದ, ಭಗವಂತ ಅದಾನ, ಅವ ಬೇರೆ ಅಲ್ಲ, ಭೂತಾಸಿದ್ಧ ಬೇರೆ ಅಲ್ಲ ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸಿಕೊಟ್ಟು ಹೋದವಳು ಯಾರು ಅಂತಂದ್ರ ಆ ಜಗನ್ಮಾತೆ ಅಂತ ಹೇಳಕ್ ಇಚ್ಛೆಯನ್ನ ಪಡ್ತೀನಿ. ಯಾಕಂತಂದ್ರ ಈ ಭೂಮಿ ಇರುವುದು ಗೋಲಾಕಾರದೊಳಗ.